ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಶೇಷ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. ಈ ಮಂತ್ರ ನಿಮ್ಮ ಜೀವನದಲ್ಲಿ ನಿಮಗೆ ವಿವಾಹವನ್ನು ಮಾಡಿಸ್ಕೊಡುತ್ತೆ, ಸಂತಾನವನ್ನು ಕೊಡುತ್ತೆ, ಆರೋಗ್ಯವನ್ನು ಕೊಡುತ್ತೆ. ನೀವು ದುಡ್ಡು, ಹಣ, ಕಾಸು, ಐಶ್ವರ್ಯ, ಮನೆಯಲ್ಲಿ ಸಂತಸ ಏನೇ ಬೇಕು ಅಂದರೂ ಕೂಡ ಅದನ್ನೆಲ್ಲ ಪಡ್ಕೊಳ್ಳುವಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ. ಈ ಮಂತ್ರದ ಬಗ್ಗೆ ನಾರದ ಮಹರ್ಷಿ ಮಹಾವಿಷ್ಣುವಿನ ಜೊತೆ ಸಂಭಾಷಣೆ ಮಾಡಬೇಕಾದ್ರೆ ಈ ಮಂತ್ರದ ಒಂದು ವಿಚಾರವನ್ನು ಮಾತಾಡ್ತಾರೆ. ಇದನ್ನು ಗೌತಮ ಮಹರ್ಷಿಗಳು ತಮ್ಮ ಗ್ರಂಥದಲ್ಲಿ ಬರೆದಿಟ್ಟುಕೊಂಡಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಮಂತ್ರ ವಶೀಕರಣ ಪಾರ್ವತಿ ಮಂತ್ರ ಅಂತ. ಎಷ್ಟು ಅದ್ಭುತವಾಗಿದೆ, ಎಷ್ಟು ಚೆನ್ನಾಗಿದೆ ಈ ಮಂತ್ರ ಅಂತ ಹೇಳಿದ್ರೆ, ನೀವು ಈ ಒಂದು ಮಂತ್ರವನ್ನು ಕೂತ್ಕೊಂಡು ಕರೆಕ್ಟಾಗಿ ಸಾಂಧ್ಯಾಕಾಲದಲ್ಲಿ ಶುಕ್ರವಾರ ಅಥವಾ ಮಂಗಳವಾರದ ದಿನ ನನಗೆ ಹಣ ಬೇಕು ಅಂತಕ್ಕಂಥ ಒಂದು ಅಪೇಕ್ಷೆಯಿಂದ ಒಂದು ಚಿಲ್ಲರೆ ಕಾಸಿನ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಗಂಟನ್ನು ಕಟ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಪೂಜೆ ಮಾಡಿ ಮುಂದೆ ಇಟ್ಕೊಂಡು ಈ ಮಂತ್ರವನ್ನು ಹೇಳಲಿಕ್ಕೆ ನೀವು ಪ್ರಾರಂಭ ಮಾಡಿದ್ರಿ ಅಂದರೆ ನಿಮಗೆ ಹಣದ ಒಂದು ಅನುಕೂಲ ಎಲ್ಲೇ ಇದ್ರೂ ನಿಮಗೆ ಅದು ವಶೀಕರಣ ಆಗುತ್ತೆ, ಅಂದರೆ ನಿಮ್ಮ ಕಡೆಗೆ ಬರುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಇನ್ನು ಯಾರೋ ಒಬ್ಬರು ನಿಮಗೆ ತುಂಬ ಮೋಸ ಮಾಡಿದ್ದಾರೆ ದುಡ್ಡಲ್ಲಿ, ಆ ದುಡ್ಡು ನಮ್ಗೆ ಬರಬೇಕು ಗುರುಗಳೇ ಅಂತ ಹೇಳಿದ್ರೆ ಅವರ ಒಂದು ಭಾವಚಿತ್ರವನ್ನು ಇಟ್ಕೊಂಡು ಪಠಿಸುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಇನ್ನು ನಿಮಗೆ ಆರೋಗ್ಯ ಬೇಕು ಅಂತ ಹೇಳಿದ್ರೆ ಒಂದು ಲೋಟ ನೀರೋ ಒಂದು ಲೋಟ ಹಾಲೋ ಇಟ್ಕೊಂಡು ನೀವು ಈ ಒಂದು ಮಂತ್ರವನ್ನು ಕರೆಕ್ಟಾಗಿ ನಾವು ಹೇಳ್ದಂಗೆ ನೀವು ಜಪ ಮಾಡಿಬಿಟ್ರೆ ನಿಮ್ಮ ಆರೋಗ್ಯ ಬಹಳವಾಗಿ ಅನುಕೂಲವಾಗುವಂಥ ಒಂದು ಮಂತ್ರ. ಮತ್ತು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಅಶಾಂತಿ ವಾತಾವರಣ ಶಾಂತವಾಗಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಸಣ್ಣದಾಗಿರ್ತಕ್ಕಂಥ ವಸ್ತುವನ್ನು ಮುಂದೆ ಇಟ್ಕೊಂಡು ಈ ಮಂತ್ರ ಜಪವನ್ನು ಮಾಡಿದಾಗ ಸದಾಕಾಲ ನಿಮ್ಮ ಮನೆಯಲ್ಲಿ ಶಾಂತಿ ಸಮಾಧಾನ ಅಂತಕ್ಕಂಥದ್ದು ನೆಲೆಸೇ ನೆಲೆಸುತ್ತೆ. ಅದ್ರ ಜೊತೆಗೆ ಈ ಒಂದು ಮಂತ್ರ ಜಪ ಮನೆಯಲ್ಲಿ ಮಾಡಿದಾಗ ಅಥವಾ ನಿಮ್ಮ ಆಫೀಸಲ್ಲಿ ಕಚೇರಿಯಲ್ಲಿ ಎಲ್ಲೇ ಮಾಡಿದ್ರೂ ಕೂಡ ದರಿದ್ರ ದೇವತೆಗಳು ಓಡೋಗ್ತಾರೆ, ದುಷ್ಟಶಕ್ತಿಗಳು ಓಡೋಗುತ್ತೆ, ದೃಷ್ಟಿ ನಾಶ ಆಗುತ್ತೆ ಮತ್ತು ಅನುಕೂಲಗಳು ತುಂಬ ಚೆನ್ನಾಗಿ ಬರುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಆದಿ ಅನಾದಿ ಕಾಲದಿಂದನೂ ಕೂಡ ಬಂದಿರತಕ್ಕಂಥ ಮಂತ್ರ. ಈ ಒಂದು ಮಂತ್ರವನ್ನು ವಶೀಕರಣ ಪಾರ್ವತಿ ಮಂತ್ರ ಅಂತ ಹೇಳಿ ನಾವು ಕರಿತೀವಿ. ವಶೀಕರಣ ಪಾರ್ವತಿ ಮಂತ್ರ ನಮಗೆ ವಿವಾಹ, ವ್ಯಾಪಾರ, ಆರೋಗ್ಯ, ಅನುಕೂಲ, ಐಶ್ವರ್ಯ ಎಲ್ಲವನ್ನು ವಶೀಕರಣ ಮಾಡಿಕೊಳ್ಳುವಂಥ ಶಕ್ತಿ ಈ ಒಂದು ಮಂತ್ರಕ್ಕೆ ಇದೆ. ಈ ಮಂತ್ರದ ಒಂದು ಅನುಕೂಲವನ್ನು ನೀವು ಯಾವ ರೀತಿಯಲ್ಲಿ ಪಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ನೀವು ಫಸ್ಟ್ ಮಾಡ್ಕೊಳ್ಳಿ. ನಿಮಗೆ ದುಡ್ಡು ಬೇಕಾ, ವಿವಾಹ ಬೇಕಾ, ಆರೋಗ್ಯ ಬೇಕಾ, ನೆಮ್ಮದಿ ಬೇಕಾ, ಐಶ್ವರ್ಯ ಬೇಕಾ? ಯಾಕಂದರೆ ಒಬ್ಬ ಮನುಷ್ಯನಿಗೆ ಎಲ್ಲವೂ ಬೇಕಾಗಲ್ಲ. ಯಾರ್ಯಾರಿಗೆ ಏನೇನು ಬೇಕು ಅಂತಕ್ಕಂಥ ವಿಚಾರವನ್ನು ಫಸ್ಟು ನೀವು ತಿಳ್ಕೊಂಡು ಅದನ್ನು ಒಂದು ನಿರ್ಧಾರವನ್ನು ಮಾಡಿಕೊಂಡು ಶುಕ್ರವಾರ ಅಥವಾ ಮಂಗಳವಾರದ ದಿನ ಪಂಚಫಲ, ಐದು ಥರದ ಹಣ್ಣು ಮತ್ತು ತೆಂಗಿನಕಾಯಿ, ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಸುಮಂಗಲ ದ್ರವ್ಯಗಳು, ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು, ಹೂವು ಎಲ್ಲ ಇಟ್ಕೊಂಡು ಈ ಮಂತ್ರವನ್ನು ನಮ್ಮಿಂದ ನೀವು ಉಪದೇಶ ಪಡ್ಕೊಂಡು ಈ ಮಂತ್ರವನ್ನು ಯಾವ ರೀತಿಯಲ್ಲಿ ನಾವು ಹೇಳ್ತೀವೋ, ಎಷ್ಟು ಹೇಳಿ ಹೇಳಬೇಕು ಅಂತ ಹೇಳ್ತೀವೋ ಎಲ್ಲವನ್ನು ಕರೆಕ್ಟಾಗಿ ಮಾಡಿದಾಗ ಈ ವಶೀಕರಣ ಪಾರ್ವತಿ ಮಂತ್ರ ಅಂತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಅಮೋಘ ಒಂದು ಶಕ್ತಿಯನ್ನು ಒಂದು ಇದು ಉದ್ಭವ ಮಾಡಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಅನುಕೂಲವನ್ನು ಮಾಡಿಕೊಡುತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಇನ್ನು ಇಂತಹ ಮಂತ್ರಗಳಲ್ಲಿ ಬಹಳ ಒಂದು ಶಕ್ತಿ ಇರೋದರಿಂದ ಹಲವಾರು ಜನ ನಮ್ಮಲ್ಲಿ ಬಂದು ಈ ಒಂದು ಮಂತ್ರವನ್ನು ತಗೊಂಡು ಅವರ ಒಂದು ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿ ಅನುಕೂಲವನ್ನು ಮಾಡಿಕೊಂಡಿದ್ದಾರೆ. ವಿವಾಹ ಇಲ್ಲದವರು ಈ ಒಂದು ಮಂತ್ರವನ್ನು ಮಾಡಿಕೊಂಡು ಕೂಡಲೇ ಅವರಿಗೆ ವಿವಾಹ ಆಗಿದೆ. ನಲವತ್ತೈದು ವರ್ಷ ಅವರಿಗೆ ಈಗ ಕಂಕಣ ಭಾಗ್ಯ ಕೂಡ ಬಂದು ಈಗ ಮುಂದಿನ ತಿಂಗಳಲ್ಲಿ ವಿವಾಹ ಕೂಡ ಆಗ್ತಾ ಇದೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರ. ನಿಮಗೆ ಏನಾದರೂ ಈ ಒಂದು ಮಂತ್ರದ ಉಪಯೋಗ ತಗೋಬೇಕು ಅಂತಿದ್ರೆ ಮೊದಲಿಗೆ ನಮ್ಮನ್ನು ಸಂಪರ್ಕ ಮಾಡಿ ಬನ್ನಿ, ಈ ಮಂತ್ರದ ಉಪಯೋಗವನ್ನು ತಗೊಳ್ಳಿ. ನಮಸ್ಕಾರ.